ಹಾಯ್, ಹೆಲೋ, ನಮಸ್ಕಾರ. ನಮ್ಮ ವಿಡಿಯೋಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಗಳು ಯಾರ್ಯಾರು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಬಾರಿಯೂ ಕೂಡ ಕನ್ನಡ ಬಿಗ್ ಬಾಸ್ ಅನ್ನು ಕಿಚ್ಚ ಸುದೀಪ್ ಸರ್ ಅವರೇ ನಡೆಸಿಕೊಡಬೇಕು ಅನ್ನುವವರು ಲೈಕ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೆಯದಾಗಿ ಪವಿತ್ರ ಗೌಡ, ಎರಡನೆಯದಾಗಿ ಸಿಂಗರ್ ಆಗಿರುವ ಅಲೋಕ್, ಮೂರನೆಯದಾಗಿ ಆಶಾ ಧಾರಾವಾಹಿ ಖ್ಯಾತಿಯ ಅಮೃತ ರಾಮಮೂರ್ತಿ, ನಾಲ್ಕನೆಯದಾಗಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಖ್ಯಾತಿಯ ಧನುಷ್, ಐದನೆಯದಾಗಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಖ್ಯಾತಿಯ ಸಂಜನಾ ಬುರ್ಲಿ, ಆರನೆಯದಾಗಿ ಕಾಮಿಡಿ ಕಿಲಾಡಿ ಖ್ಯಾತಿಯ ಸೂರಜ್, ಏಳನೆಯದಾಗಿ ಅಮೃತ ಜನ್, -18+ ಇನ್ನೂ ಮುಂತಾದ ಶಾರ್ಟ್ಸ್ಗಳ ಮೂಲಕ ಖ್ಯಾತಿ ಗಳಿಸಿರುವ ಪಾಯಲ್ ಚಂಗಪ್ಪ, ಎಂಟನೇದಾಗಿ ಹಾಸ್ಯ ನಟ ಟೆನ್ನಿಸ್ ಕೃಷ್ಣ, ಒಂಬತ್ತನೇದಾಗಿ ಮಹಾನಟಿ ಹಾಗೂ ಭರ್ಜರಿ ಬ್ಯಾಚುಲರ್ ಸೀಸನ್ 2 ರಿಯಾಲಿಟಿ ಶೋ ಖ್ಯಾತಿಯ ಗಗನಬಾರಿ, 10ನೇದಾಗಿ ಸಿಂಗರ್ ಆಗಿರುವ ಸಚಿನ್ ಹೆಗಡೆ, 11ನೇದಾಗಿ ಅಮೃತ ಅಯ್ಯಂಗಾರ್, 12ನೇದಾಗಿ ಗೌರಿ ಸಿನಿಮಾ ಖ್ಯಾತಿಯ ಸಮರ್ಜಿತ್ ಲಂಕೇಶ್, 13ನೇದಾಗಿ ಸರಿಗಮಪ ಖ್ಯಾತಿಯ ಪೃಥ್ವಿ ಭಟ್, 14ನೇದಾಗಿ ಎಸ್ ನಾರಾಯಣ್ ಅವರ ಮಗನಾಗಿರುವ ಪಂಕಜ್ ಎಸ್ ನಾರಾಯಣ್, 15ನೇದಾಗಿ ಯೂಟ್ಯೂಬರ್ ಹಾಗೂ ಸೋಷಿಯಲ್ ಆಗಿರುವ ಭೂಮಿಕಾ ಬಸವರಾಜ, 16ನೇದಾಗಿ ಜೊತೆ ಜೊತೆ ಧಾರಾವಾಹಿ ಖ್ಯಾತಿಯ ಅನಿರುದ್ಧ್ ಜಟಕರ್, 17ನೇದಾಗಿ ಗಟ್ಟಿಮೇಳ ಧಾರಾವಾಹಿ ಖ್ಯಾತಿಯ ಅಶ್ವಿನಿ. ಈ 17 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಇರಬೇಕು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.